ಡೇರಿ ಸಚಿವ MCS ಬೆಂಬಲಿಗರ ಪಾಲು, ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಮಹಮ್ಮದ್ಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಇತ್ತೀಚೆಗೆ ಚುನಾವಣೆ ನಡೆದು ಎಲ್ಲ ಸ್ಥಾನಗಳಲ್ಲೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಅವಿರೋಧ ಆಯ್ಕೆಯಾಗಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬೊಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಅಧ್ಯಕ್ಷರಾಗಿ ಸಮೀನಾ, ಉಪಾಧ್ಯಕ್ಷರಾಗಿ ಸುಮಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಆನಂದ್ ಕುಮಾರ್ ಮತ್ತು ಸಹಾಯಕ ಚುನಾವಣಾಧಿಕಾರಿ ಎನ್ ವೆಂಕಟಾಚಲಪತಿ ಘೋಷಣೆ ಮಾಡಿದರು. ಗ್ರಾಮದ ಇತಿಹಾಸದಲ್ಲೇ ಸಂಘದ ಎಲ್ಲ 12 ಸ್ಥಾನಗಳಿಗೂ ಅವಿರೋಧ ಆಯ್ಕೆ ನಡೆದಿತ್ತು. ಅದೇ ರೀತಿ ಇಂದು ನಡೆದ ಚುನಾವಣೆಯಲ್ಲೂ ಅವಿರೋಧ ಆಯ್ಕೆ ನಡೆಯಿತು. ಅವಿರೋಧವಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ಸಮೀನಾ, ಸುಮಾ, ಸೋಣಮ್ಮ, ವರಲಕ್ಷ್ಮಮ್ಮ, ಲಕ್ಷ್ಮಮ್ಮ, ಸುನೀತಮ್ಮ, ವೀಣಾಜಿ, ಮುನಿಯಮ್ಮ, ಶಬೀನಾ ತಾಜ್, ಗುಲ್ನಾಜ್, ಆಸಿಯಾ, ಲಕ್ಷ್ಮೀದೇವಮ್ಮ, ಲಕ್ಷ್ಮಮ್ಮ. ಚುನಾವಣೆಯ ನಂತರ ನೂತನ ಅಧ್ಯಕ್ಷೆ ಸಮೀನಾರವರು ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ ಎಲ್ಲ ನಿರ್ದೇಶಕರಿಗೂ ಮತ್ತು ಗ್ರಾಮದ ಹಿರಿಯರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ನಾರಾಯಣಸ್ವಾಮಿ, ಮಾಜಿ ಎಪಿಎಂಸಿ ಉಪಾಧ್ಯಕ್ಷ ನಾಗರಾಜ್, ಮುಖಂಡರಾದ ಮೊಹಮ್ಮದ್ ಸುಹೇಲ್, ಜೈಬುದ್ದೀನ್, ತಯ್ಯಬ್, ಮುಜಾಬುದ್ದೀನ್, ರಶೀದ್ ಖಾನ್, ಚಾಂದ್ ಪಾಷಾ, ಗ್ರಾಮ ಪಂಚಾಯಿತಿ ಸದಸ್ಯ ಸುವರ್ಣಮ್ಮ, ರಮೇಶ್, ಹನುಮಂತು, ಶ್ರೀನಿವಾಸ್, ವೆಂಕಟೇಶಪ್ಪ, ಮರಿಯಪ್ಪ ಮತ್ತು ಡೇರಿ ಕಾರ್ಯದರ್ಶಿ ಕೆವಿ ಆಶಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
12 ನಿರ್ದೇಶಕರು ಕೂಡ ಅವಿರೋಧವಾಗಿ ಒಮ್ಮತದಿಂದ ಆಯ್ಕೆಯಾಗಿರುತ್ತಾರೆ. ಮುಂದಿನ ಪ್ರಕ್ರಿಯೆಯಲ್ಲಿ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಪ್ರಕ್ರಿಯೆ ಇದ್ದು, ಈ ದಿನ ಅಧ್ಯಕ್ಷರ ಸ್ಥಾನಕ್ಕೆ ಸಮೀನಾ ಎಂಬುವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ ಕಾರಣ ಅಧ್ಯಕ್ಷರನ್ನಾಗಿ ಅವರನ್ನು, ಸಮೀನಾ ಅವರನ್ನು ಅವಿರೋಧವಾಗಿ ನಾವು ಘೋಷಣೆ ಮಾಡಿರ್ತೀನಿ ಅಧ್ಯಕ್ಷರನ್ನಾಗಿ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಸುಮಾ ಎಂಬುವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಸುಮಾ ಎಂಬುವರನ್ನು ಉಪಾಧ್ಯಕ್ಷರನ್ನಾಗಿ ಈ ಒಂದು ಮಹಮ್ಮದ್ಪುರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಉಪಾಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ ಅಂತ ಈ ಮೂಲಕ ಘೋಷಣೆ ಮಾಡ್ತಾ ಇದ್ದೀನಿ. ಪ್ರಕ್ರಿಯೆಯನ್ನು ಬಹಳ ಸಹಲೀಲವಾಗಿ ಮತ್ತು ಅವಿರೋಧವಾಗಿ, ಅದೇ ರೀತಿ ಯಾವುದೇ ಕುಂದುಕೊರತೆಗಳಿಲ್ದಿರ, ಅಡ್ಡಿ ಆತಂಕಗಳಿಲ್ದಿರ ಎಲ್ಲ ಒಂದು ಗ್ರಾಮದ ಮುಖಂಡರು ಕೂಡ ಸೇರಿ ಅವತ್ತಿಂದ ಈ ದಿನದವರೆಗೂ ಕೂಡ ಬಹಳ ಚೆನ್ನಾಗಿ ಮುಂದುವರಿಸಿಕೊಂಡು ಕೊಟ್ಟಿದ್ದಾರೆ. ಆಯ್ಕೆಯ ಪ್ರಕ್ರಿಯೆಗೆ ಸಹಕರಿಸಿರುತ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಮುಂದೆ ಈ ಒಂದು ಡೈರಿಯ ಒಂದು ಅಭಿವೃದ್ಧಿಯ ಕಡೆ ಎಲ್ಲರೂ ಕೂಡ ಗಮನ ಕೊಡಬೇಕು ಅಂತ ನಾನು ಹಾರೈಸ್ತಾ, ಶುಭ ಹಾರೈಸ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮತ್ತು ಉಪಾಧ್ಯಕ್ಷರಾಗಿ ಸುಮಾ ಅವರು ಇಬ್ಬರು ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಏನು ತಿಳಿಸ ಏನಂದರೆ, ನಮ್ಮ ಡೈರಿಯನ್ನು, ಹಾಲಿನ ಡೈರಿಯನ್ನು ಆದಷ್ಟು ಇನ್ನೂ ಸ್ವಲ್ಪ ಮುಂದೆ ಡೆವಲಪ್ಮೆಂಟ್ ಮಾಡಿ, ಅಭಿವೃದ್ಧಿ ಮಾಡಿ ಮುಂದೆ ತಗೊಂಡೋಗ್ಬೇಕಂತ ನಮ್ಗೆಲ್ರಿಗೂ ಅಂತ ವಿಶ್ವಾಸ ಇದೆ. ಅವ್ರ ಮೇಲೆ ಮುಂದೆ ತಗೊಂಡೋಗ್ತಾರೆ ಅಂತ ನಮಗೂ ಅವ್ರ ಮೇಲೆ ಇದು ಇದೆ.
ನಂಬಿಕೆ.
ದಯವಿಟ್ಟು ಎಲ್ಲರೂ ಎಲ್ಲ ಇರೋ ಎಲ್ಲರ ಗ್ರಾಮಸ್ಥರ ಸಹಕಾರದಿಂದ ನಾವು ಇಬ್ಬರು ಅವಿರೋಧ ಆಯ್ಕೆ ಮಾಡಿದ್ದೀವಿ. ಎಲ್ಲಿಂದ ನಮಗೆ ಶುಭಾಶಯಗಳು.
ಗ್ರಾಮದ ಹಾಲು ಉತ್ಪಾದಕರ ಸಂಘದಲ್ಲಿ ನಾವು ಅವಿರೋಧಕ್ಕೆ ಆಯ್ಕೆ ಆಗಿರ್ತೇವೆ. ಅದು ಯಾರೋ ಇದರಿಂದ ಅಂದರೆ ನಮ್ಮ MCS doctor Sudhakar ಅವರ ಕಾಂಗ್ರೆಸ್ ಬೆಂಬಲಿತರಾಗಿ ಎಲ್ಲರೂ ನಾವು ಅವಿರೋಧವಾಗಿ ಆಯ್ಕೆ ಹಾಕಿರುತ್ತೇವೆ. ಅವರಿಗೆ ಶುಭಾಶಯಗಳು.
डेयरी की प्रेसिडेंट होके चुने हुई हूँ। सामने ले जाकर ये डेयरी को सामने बढ़ाने, आगे बढ़ाने के वास्ते ये करती है, इम्प्रूव करने के वास्ते ये करती हैं, जोड़ा कोशिश करती हैं। इसके वास्ते सबको भी शुक्रिया।
ಎಲ್ಲರಿಗೂ ದೊಡ್ಡ ಸುಸ್ವಾಗತ.